ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ವಿಶೇಷವಾಗಿ ನಿಮಗೆಲ್ಲರಿಗೂ ಅನುಕೂಲವಾಗುವಂತಹ ಅತ್ಯುತ್ತಮವಾದ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಆದರೆ ಅದಕ್ಕೂ ಮೊದಲು ಒಂದು ಉಪಯುಕ್ತವಾದಂತಹ ಮಾಹಿತಿಯನ್ನು ತಿಳಿದುಕೊಳ್ಳಿ. ಒಮ್ಮೆ ಗೋವಿನ ಪ್ರದಕ್ಷಿಣೆಯನ್ನು ಮಾಡಿದರೆ, ಅಂದರೆ ಒಮ್ಮೆ ಗೋವಿನ ಪ್ರದಕ್ಷಿಣೆಯನ್ನು ಮಾಡಿದರೆ ಆರು ಬಾರಿ ಭೂ ಪ್ರದಕ್ಷಿಣೆಯನ್ನು, ಅಂದರೆ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿದಷ್ಟು, ಹದಿನಾರು ಸಾವಿರ ಬಾರಿ ಕಾಶಿ ಯಾತ್ರೆಯನ್ನು ಮಾಡಿದಷ್ಟು ಮತ್ತು ಹಲವು ಬಾರಿ ತೀರ್ಥ ಸ್ನಾನವನ್ನು ಮಾಡಿದಷ್ಟು ಪುಣ್ಯ ದೊರಕುತ್ತದೆ ಎಂದು ಹೇಳಲಾಗ್ತದೆ. ಹಾಗಾಗಿ ಪ್ರತಿದಿನ ನಾವು ಗೋವನ್ನು ಪೂಜೆ ಮಾಡೋದ್ರಿಂದ ಅಥವಾ ಗೋವುಗಳಿಗೆ ಸಾಧ್ಯವಾದಷ್ಟು ಆಹಾರವನ್ನು ನೀಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಕಳೆದು ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಹಲವಾರು ಕಷ್ಟಗಳಿಂದ ನಾವು ಹೊರಗಡೆ ಬರಬಹುದು. ಇವತ್ತಿನ ಈ ಒಂದು ಉತ್ತಮ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋವನ್ನು ಆರಂಭ ಮಾಡೋಣ. ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಹಲವಾರು ಕಷ್ಟಗಳಿಗೆ ಹಲವಾರು ರೀತಿಯಾದ ಹುಡುಕ್ತಾ ಹೋಗ್ತೀವಿ. ಆದರೆ ನಮ್ಮ ಮನೆಯಲ್ಲಿ ನಾವು ಮಾಡುವಂಥ ಚಿಕ್ಕ ಪುಟ್ಟ ಕೆಲಸಗಳಿಂದಲೂ ಕೂಡ ನಾವು ನೆಮ್ಮದಿಯನ್ನು ಕಾಣಬಹುದು. ಅದರಲ್ಲಿ ಮೊದಲನೆಯದಾಗಿ ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೆ ಸಾಮಾನ್ಯವಾಗಿ ವಾಸ್ತುದೋಷ ಕಾರಣವಾಗಿರುತ್ತೆ. ಈ ಒಂದು ವಾಸ್ತುದೋಷವನ್ನು ಸರಿ ಮಾಡಲು ನಾವು ನಮ್ಮ ಬಾತ್ರೂಮಿನಲ್ಲಿ ಒಂದು ಚಿಕ್ಕ ಬೌಲ್ನಲ್ಲಿ ಉಪ್ಪನ್ನು ಹಾಕಿಡೋದ್ರಿಂದ, ಗಾಜಿನದಾಗಿರಲಿ ಅಥವಾ ಮರದ ಬೌಲ್ನಲ್ಲಿ ಅಥವಾ ಮಣ್ಣಿನ ಬೌಲ್ನಲ್ಲಿ ಒಂದು ಬಟ್ಟಲಿನಲ್ಲಿ ಉಪ್ಪನ್ನು ಹಾಕಿಡೋದ್ರಿಂದ ಎಲ್ಲ ರೀತಿಯಾದಂಥ ವಾಸ್ತುದೋಷವು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೂ ಆದರೆ ಸ್ಟೀಲ್ ಬಟ್ಟಲಿನಲ್ಲಿ ಮಾತ್ರ ಈ ಒಂದು ಉಪ್ಪನ್ನು ಹಾಕಿಡಬಾರ್ದು. ಈ ರೀತಿಯಾಗಿ ಮಾಡೋದ್ರಿಂದ ದೋಷ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗೂ ಯಾವುದೇ ರೀತಿಯಾದಂತಹ ಸಾಲಗಳಿಂದ ಒದ್ದಾಡ್ತಾ ಇದ್ರೆ ಈ ಒಂದು ಸಾಲದಿಂದ ಹೊರಬರಲು ಈ ಒಂದು ಗಾಜಿನ ಬೌಲ್ ನಮಗೆ ಸಹಾಯಕ ಬರುತ್ತೆ. ಸಾಮಾನ್ಯವಾಗಿ ನಾವು ಬಾತ್ರೂಮ್ನಲ್ಲಿ ಖಾಲಿ ಬಕೆಟ್ಗಳನ್ನು ಯಾವಾಗಲೂ ಇಡ್ತೀವಿ. ಹಾಗೂ ಅದರಲ್ಲೂ ಸ್ನಾನದ ನಂತರ ಖಾಲಿ ಬಕೆಟ್ಗಳನ್ನು ಬಿಟ್ಟು ಬರಬಾರ್ದು. ಯಾವಾಗಲೂ ಕೂಡ ಬಕೆಟ್ನಲ್ಲಿ ನೀರನ್ನು ತುಂಬಿಸಿ ನಂತರವೇ ಬರಬೇಕು. ಸ್ನಾನದ ನಂತರ ಹಲವಾರು ಜನ ಬಕೆಟ್ಗಳನ್ನು ಖಾಲಿ ಮಾಡಿ ಬರ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಫೈನಾನ್ಷಿಯಲ್ ಆಗಿ ಆರ್ಥಿಕವಾಗಿ ಹೊಡೆತ ಸಿಗತ್ತೆ ಹಾಗೂ ಹಣಕಾಸಿನ ಅಡೆತಡೆಗಳು ಉಂಟಾಗ್ತಾ ಹೋಗುತ್ತೆ ಅಥವಾ ನಮ್ಮ ಜೀವನದ ಪ್ರೋಗ್ರೆಸ್ ಅಥವಾ ಏಳಿಗೆಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಈ ರೀತಿಯಾಗಿ ಖಾಲಿ ಬಕೆಟ್ಗಳನ್ನು ಬಾತ್ರೂಮ್ನಲ್ಲಿ ಬಿಡೋದ್ರಿಂದ. ನಂತರ ಸ್ನಾನದ ರೆಮಿಡೀಸ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಸ್ನಾನಕ್ಕೆ ನಾವು ಯಾವೆಲ್ಲ ಪದಾರ್ಥಗಳನ್ನು ಬೆರೆಸೋದ್ರಿಂದ ನಮ್ಮ ಯಾವೆಲ್ಲ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು ಎಂಬುದನ್ನು. ಮೊದಲನೇದಾಗಿ ಮೊದಲನೇದಾಗಿ ಮದುವೆಯ ಸಮಸ್ಯೆ ಬಗ್ಗೆ, ಅಂದರೆ ಯಾರೆಲ್ಲ ಮದುವೆ ಆಗಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮದುವೆ ಆಗ್ತಾ ಇಲ್ಲ ಅನ್ನೋರು ಈ ಒಂದು ಪರಿಹಾರವನ್ನು ಮಾಡಬಹುದು. ಅಂದರೆ ನೀವು ಪ್ರತಿನಿತ್ಯ ಬಳಸುವ ಸ್ನಾನದ ನೀರಿಗೆ ಅರಿಶಿಣವನ್ನು ಬೆರೆಸಿ, ಸ್ವಲ್ಪ ಮಟ್ಟಿಗೆ ಅರಿಶಿಣವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಎಂದು ಹೇಳಲಾಗ್ತದೆ. ಅಥವಾ ಅದು ಪ್ರತಿನಿತ್ಯ ಸಾಧ್ಯವಾಗಿಲ್ಲ ಅನ್ನೋದಾದರೆ ಪ್ರತಿ ಗುರುವಾರ ನೀವು ಅರಿಶಿಣವನ್ನು ನೀರಿಗೆ ಹಾಕಿ ಸ್ನಾನ ಮಾಡಬಹುದು. ನಂತರ ಯಶಸ್ಸಿಗಾಗಿ ಜೀವನದಲ್ಲಿ ಸಕ್ಸಸ್ ಅನ್ನ ಕಾಣಬೇಕು ಅನ್ನೋದಾದ್ರೆ ನೀವು ಸ್ನಾನದ ನೀರಿಗೆ ರೋಸ್ ವಾಟರನ್ನು ಬಳಸಿ ನೀವು ಸ್ನಾನ ಮಾಡಬಹುದು ಅಥವಾ ರೋಸ್ ಪೆಟಲ್ಸ್ಗಳನ್ನು ಅಂದರೆ ಹೂವಿನ ದಳಗಳನ್ನು ಹಾಕಿ ಕೂಡ ನೀವು ಸ್ನಾನ ಮಾಡಬಹುದು.
ನಂತರ ಅನೆಕ್ಸಿಟಿ, ಡಿಪ್ರೆಷನ್ ಅಥವಾ ಯಾವುದೇ ರೀತಿಯಾದಂತಹ ಮಾನಸಿಕವಾದಂತಹ ಒಂದು ಬೇಜಾರು, ಮನಸ್ಸಿನಲ್ಲಿ ಏನೋ ಒಂದು ಕಿರಿಕಿರಿ, ಮನಸ್ಸಿನಲ್ಲಿ ಏನೋ ಒಂದು ಕಿರಿಕಿರಿ ಕಾಡ್ತಾ ಇದೆ ಅಥವಾ ಯಾವುದೇ ಆದೊಂದು ಚಿಂತೆ ನಿಮ್ಮನ್ನು ಅತಿಯಾಗಿ ಕಾಡ್ತಾ ಇದೆ ಅನ್ನೋದಾದ್ರೆ ಪ್ರತಿನಿತ್ಯ ಸ್ನಾನದ ನೀರಿಗೆ ಹಾಲನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ಎಲ್ಲ ಚಿಂತೆಗಳು ದೂರವಾಗ್ತಾ ಹೋಗುತ್ತೆ, ಮಾನಸಿಕ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಒಂದು ಎವಿಲ್ I, ನಿಮ್ಮ ಜೀವನದಲ್ಲಿ ಒಂದು ನೆಗೆಟಿವ್ ಎನರ್ಜಿ ಹೆಚ್ಚಾಗಿದೆ ಅಥವಾ ಯಾವುದೇ ಅಥವಾ ಯಾವುದೇ ರೀತಿಯಾದಂತಹ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ತಗುಲಿದೆ ಅನ್ನೋದಾದ್ರೆ ನೀವು ಎಳ್ಳನ್ನು ಹಾಕಿ ಕರಿ ನೀವು ಕರಿ ಎಳ್ಳನ್ನು ಹಾಕಿ ಸ್ನಾನ ಮಾಡಬಹುದು. ಈ ರೀತಿಯಾಗಿ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ರಿಮೂವ್ ಆಗ್ತಾ ಹೋಗುತ್ತೆ. ಅಥವಾ ನಿಮ್ಮ ಜೀವನದಲ್ಲಿ ರ್ಯಾಪಿಡ್ ಗ್ರೋತ್ ಅಥವಾ ನಿಮ್ಮ ಜೀವನದಲ್ಲಿ ಒಂದು ಅನಿರೀಕ್ಷಿತವಾದಂಥ ಬದಲಾವಣೆಗೆ ನೀವು ಕಾಯ್ತಾ ಇದ್ರೆ ಹಾಗೂ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದಾದ್ರೆ ಎಲ್ಲ ರೀತಿಯಾದಂಥ ಸಕ್ಸಸ್ಸನ್ನು ಕಾಣಬೇಕು. ಯಾವುದೇ ರೀತಿಯಾದಂಥ ನಿಮ್ಮ ಮನೆಗಳಲ್ಲಿ ವಾಸ್ತುದೋಷವನ್ನು ಕಾಡ್ತಾ ಇದ್ರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ನೀವು ಸ್ನಾನದ ನೀರಿಗೆ ಉಪ್ಪನ್ನು ಹಾಕಿ ಬಳಸಿ ಸ್ನಾನ ಮಾಡೋದ್ರಿಂದ ನೆಗೆಟಿವಿಟಿಯು ದೂರವಾಗಿ ಹಾಗೂ ವಾಸ್ತುದೋಷವು ದೂರವಾಗಿ ನಿಮ್ಮ ಜೀವನದಲ್ಲಿ ದಿಢೀರಾಗಿ ಒಂದು ಯಶಸ್ಸನ್ನು ನೀವು ಕಾಣಬಹುದು. ಅಥವಾ ನಿಧಾನವಾಗಿ ಯಾವುದೇ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋರು ಕೂಡ ಈ ಒಂದು ಉಪ್ಪನ್ನು ಹಾಕಿ ಸ್ನಾನ ಮಾಡಬಹುದು. ಹಾಗೂ ನಿಮ್ಮ ಜೀವನದಲ್ಲಿ ನೀವು ಪುಣ್ಯದ ಸಂಪಾದನೆಯನ್ನು ಹೆಚ್ಚಾಗಿ ಮಾಡಬೇಕು ಹಾಗೂ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ಒಂದು ಪಾಪಗಳನ್ನು ಕಳೆದುಕೊಳ್ಬೇಕು, ನಾವು ಹೆಚ್ಚು ಹೆಚ್ಚು ಪುಣ್ಯವನ್ನು ಸಂಪಾದನೆಯನ್ನು ಮಾಡಬೇಕು ಅನ್ನೋದಾದರೆ ಸ್ನಾನದ ನೀರಿಗೆ ಗಂಗಾಜಲವನ್ನು ಬೆರೆಸಿ ಅಥವಾ ಗೋಮೂತ್ರವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ನಿಮ್ಮ ಪುಣ್ಯವು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಶುಕ್ರನ ಪ್ರಭಾವ ಹೆಚ್ಚಾಗಬೇಕು ಹಾಗೂ ಆರ್ಥಿಕ ಸಮಸ್ಯೆಗಳು ಯಾವುದೇ ಇರಲಿ ಆ ಎಲ್ಲ ಸಮಸ್ಯೆಗಳು ದೂರ ಆಗಬೇಕು, ಹಣಕಾಸಿನ ಪರಿಸ್ಥಿತಿ ಸುಧಾರಿಸಬೇಕು, ಎಲ್ಲ ರೀತಿ ಎಲ್ಲ ರೀತಿಯಿಂದಲೂ ಹಣವು ಹರಿದು ಬರಬೇಕು ಅನ್ನೋದಾದರೆ ನೀವು ಸ್ನಾನ ಮಾಡುವಂತಹ ನೀರಿಗೆ ಫಿಟ್ಕರಿ ಅಥವಾ ಆಲಂನ ಒಂದು ಪೌಡರ್ ಆಗಲಿ ಅಥವಾ ಆಲಮನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದಲೂ ಕೂಡ ಈ ಒಂದು ಶುಕ್ರನ ಪ್ರಭಾವ ಹೆಚ್ಚಾಗಿ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಎಂದಿಗೂ ಕೂಡ ಉಂಟಾಗೋದಿಲ್ಲ. ಸಂಪತ್ತು ಹರಿದು ಬರುವಂತೆ, ಅವಕಾಶಗಳು ಹುಡುಕಿ ಬರುವಂತೆ ಮಾಡ್ತಾ ಹೋಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ನೆಮ್ಮದಿಯನ್ನು ಕಾಣಬೇಕು. ಅಷ್ಟೇ ಅಲ್ಲದೆ ಆರೋಗ್ಯವು ಉತ್ತಮವಾಗಿರಬೇಕು ಮತ್ತು ನೋಡಲು ತುಂಬಾನೇ ಚೆನ್ನಾಗಿರಬೇಕು ಅನ್ನೋದಾದರೆ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರಬೇಕು ಅನ್ನೋದಾದರೆ ಈ ಒಂದು ಸ್ನಾನದ ನೀರಿಗೆ ಚಂದನವನ್ನು ಅಂದರೆ ಗಂಧವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಅಥವಾ ಗಂಧವನ್ನು ಮೈಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಎಲ್ಲ ರೀತಿಯ ಸಂಪತ್ತುಗಳು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಆರೋಗ್ಯದ ಸಂಪತ್ತು, ಆರ್ಥಿಕ ಸಂಪತ್ತು ನಿಮ್ಮದಾಗ್ತಾ ಹೋಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿಯನ್ನು ಕಡಿಮೆ ಮಾಡಬೇಕು ಹಾಗೂ ಸ್ವಾತಂತ್ರ್ಯದ ಜೀವನವನ್ನು ಇಚ್ಛೆ ಮಾಡ್ತಾ ಇದ್ರೆ ನೀವು ಬಯಸಿರತಕ್ಕಂಥ ಜೀವನವು ನಿಮ್ಮದಾಗಬೇಕು. ಎಲ್ಲ ರೀತಿಯಾದಂತಹ ಒಂದು ಕಷ್ಟಗಳು ದೂರವಾಗಿ ಜೀವನದಲ್ಲಿ ನೆಮ್ಮದಿಯಾದಂತಹ ಖುಷಿಯಾದಂತಹ ಕ್ಷಣಗಳನ್ನು ನೀವು ಅನುಭವಿಸಬೇಕು ಅನ್ನೋದಾದ್ರೆ ಸ್ನಾನದ ನೀರಿಗೆ ಸ್ವಲ್ಪ ತುಪ್ಪವನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಅತ್ಯದ್ಭುತವಾದಂಥ ಫಲವನ್ನು ಕಾಣಬಹುದು ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಕೂಡ ಕಾಣಬಹುದಾಗಿದೆ. ಹಾಗೂ ನಿಮ್ಮ ಜೀವನದಲ್ಲಿ ಹಣಕಾಸಿನ ಒಂದು ಆಗಮನವಾಗಬೇಕು, ಪ್ರೀತಿಯು ಹೆಚ್ಚಾಗಬೇಕು, ನಿಮ್ಮ ಜೀವನದಲ್ಲಿ ಒಂದು ಬಾಂಧವ್ಯ ಹೆಚ್ಚಾಗಬೇಕು, ಮನೆಯವರ ಮಧ್ಯೆ ಒಂದು ಪ್ರೀತಿ ವಿಶ್ವಾಸ ಹೆಚ್ಚಾಗಬೇಕು, ಉತ್ತಮವಾದಂಥ ಬಾಂಧವ್ಯ ಉಂಟಾಗಬೇಕು, ಎಲ್ಲರಲ್ಲೂ ಒಂದು ಅನ್ಯೋನ್ಯತೆ ಇರಬೇಕು ಅನ್ನೋದಾದರೆ ನೀವು ಸ್ನಾನದ ನೀರಿಗೆ ರೋಸ್ ವಾಟರ್ ಅಥವಾ ಗುಲಾಬಿ ದಳಗಳನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಈ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಪಾರಾಗಬಹುದು ಹಾಗೂ ನಿಮ್ಮ ಜೀವನದಲ್ಲಿ ಉತ್ತಮವಾದಂಥ ದಿನಗಳನ್ನು ನೀವು ಕಾಣಬಹುದು. ಸ್ನಾನವೆಂಬುದು ಕೇವಲ ದೇಹಕ್ಕಲ್ಲ, ನಮ್ಮ ಮನಸ್ಸನ್ನು ನಾವು ಶುದ್ಧಗೊಳಿಸ್ಕೊಳ್ತಾ ಹೋಗಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಆಂತರಿಕವಾಗಿ ಶುದ್ಧವಾಗುತ್ತಾ ಹೋಗುತ್ತೇವೆ, ಮಾನಸಿಕವಾಗಿ ಒಂದು ಫ್ರೆಶ್ನೆಸ್ ನಮ್ಮಲ್ಲಿ ಬರ್ತಾ ಹೋಗುತ್ತೆ, ನೆಮ್ಮದಿ ಸಿಗ್ತಾ ಹೋಗುತ್ತೆ ಹಾಗೂ ಕೆಟ್ಟ ದಿನಗಳು ಕಳೆದು ಉತ್ತಮ ದಿನಗಳು ನಿಮ್ಮಲ್ಲಿ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಹೌದು, ಇವತ್ತಿನ ದಿನ ಸರಳವಾಗಿ ನಾವು ಹಲವಾರು ವಿಧದ ಪರಿಹಾರಗಳನ್ನು ತಿಳಿಸಿದ್ದೇವೆ. ಈ ಎಲ್ಲ ಮಾಹಿತಿಗಳು ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.